Hello everyone, welcome back to my channel. This is Bhanu-Bhuvi Vlogs. ಇವತ್ತಿನ ಈ ವ್ಲಾಗಲ್ಲಿ ಒಂದು ಪಾರ್ಸಲ್ ಬಂದಿತ್ತು, ಮೀಶೋಲ್ಲಿ ಆರ್ಡರ್ ಮಾಡಿದ್ದು. ಹಾಗೆ ಹೊಸ್ಲು ಮಾರಮ್ಮ ದೇವಸ್ಥಾನಕ್ಕೆ ಜಾತ್ರಾ ಮಹೋತ್ಸವ ಅಂತ ಹೇಳಿ ತಂಪು ತಗೊಂಡು ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ಹೊಲದ ಹತ್ರ ಹೋಗಿದ್ವಿ. ಇವತ್ತು ತುಂಬ ಒಂದು ಆರೇಳು ತಿಂಗಳೇ ಆಗಿತ್ತು ಹೊಲದ ಹತ್ರ ಹೋಗಿ. ಸೊ ನೋಡೋಣ ಅಂತ ಹೇಳಿ, ಸೊ ಆ ಎಲ್ಲ ವೀಡಿಯೋಸ್ನ ಈ ವ್ಲಾಗಲ್ಲಿ ನೋಡೋಣ ಬನ್ನಿ.
ಒಂದು ಪಾರ್ಸಲ್ ಬಂದಿದೆ, ಏನೋ ಬುಕ್ ಮಾಡಿದ್ವಿ, ಏನು ಅಂತ ಕ್ಯೂರಿಯಾಸಿಟಿ ಇದೆ ಭಾನುಭುವಿಗೆ ಅಲ್ವಾ? ಅವರಪ್ಪ ಬರ್ಡೇ ಗಿಫ್ಟ್ ಅಂತ ಯಾವಾಗಲೂ ಕೇಳಿದ್ದೆ. ಸೊ ಬುಕ್ ಮಾಡು ಅಂತ ಹೇಳಿದರು, ಬುಕ್ ಮಾಡಿದ್ದೆ.
ಮಾಮ ನಂಗೆ ಗೊತ್ತಲ್ಲ, ಅವಾಗ ಫೋಟೋ ತೆಗ್ದಿದ್ದರು ಅಮ್ಮ.
ಸೊ ಇವಾಗ ಬಂದಿದೆ. ಇವ್ರದ್ದು ಕಂಪ್ಲೇಂಟು.
ಅಮ್ಮ ಭೂಮಿ ಅವಾಗ ಇವಾಗ ನಂಗೆ ಗೊತ್ತಿಲ್ಲ.
ಹಾಂ, ಹೇಳಪ್ಪ, ಓಪನ್ ಮಾಡೋಣ ಚಿನ್ನಿ.
Yes! Open ಮಾಡಿ. Thank you.
ಹ್ಞೂ ಓಪನ್ ಮಾಡಿದ್ದೀನಿ, ಸಾರಿ ಓಪನ್ ಮಾಡಿ ಆನ್ ಮಾಡಿದ್ದೀನಿ.
ಹಿಂಗನೆ ಗೋಲ್ಕ
ಮನಿ ಬ್ಯಾಂಕ್ ಕೊಡಿಲಿ ಮಗ್ನೆ.
ಕೀ ಹಾಕಿಲ್ಲ, ಕೀ ಹಾಕಿಲ್ಲ ಅಮ್ಮ.
ಸೊ ತುಂಬ ದಿನದಿಂದ ತೊಗೊಬೇಕು ಅಂತ ಆಸೆ ಇತ್ತಿದ್ದು.
ಕೀ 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 ಎಲ್ಲೈತೆ ಅಂದ್ರೆ ಪೇಜ್
ಒನ್ ಲ್ಯಾಕ್ ರುಪೀಸ್ದು. ಇದನ್ನು ಯಾವಾಗ ತುಂಬಿಸ್ತೀವಿ ಅಂತ ಗೊತ್ತಿಲ್ಲ. ಸೊ ಫೈನಲಿ ಬಂತು.
ಇದು ಬಂದ್ಬಿಟ್ಟು
ಚೆನ್ನಾಗಿಲ್ವಾ?
ಚೆನ್ನಾಗೈತೆ ಮಾತ. ಇಲ್ಲಿ ಗಿಫ್ಟ್ ಹಾಕಿದ್ದರ, ಇಲ್ಲಿ ಗಿಫ್ಟ್ ಹಾಕಿದ್ದರ, ಇಲ್ಲಿ ಗಿಫ್ಟ್.
ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ನಾನು ನಾನೀಗ
Just two eighty five rupees ಮೀಶೋದಲ್ಲಿ ಬುಕ್ ಮಾಡಿದ್ದು.
ಟೂ ಏಯ್ಟಿ ಫೈವ್ ಲೆಫ್ಟು ಎಲ್ಲೈತೆ? ಟೂ ಇನ್ನೊಂದು ಗಿಫ್ಟ್ ಐತೆ ಈ ಕಡೆ.
ಇದಕ್ಕೆ ಇದಕ್ಕೆ ಎಷ್ಟಾಯಿತು ಅಂತ ಹೇಳ್ತಿರೋದು ಮಗ್ನೆ. ಇದಕ್ಕೆ ಇದಕ್ಕೆ ಟೂ ಏಯ್ಟಿ ಫೈವ್ ರುಪೀಸು.
ಕೀ ಇಲ್ಲ, ಒನ್ ಇಲ್ಲ, ಹಂಡ್ರೆಡ್ ಸೊನ್ನೆ ಇಲ್ಲ, ಮೂರು ಸೊನ್ನೆ
ಇನ್ನು ಖುಷಿ ಆಯ್ತಾ ನಿಮಗೆ? ಇದು two side fifty thousand fifty thousand. ನಾನು ಕೌಂಟ್ ಮಾಡಿದೆ, ಫಿಫ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಬಂತು ಒಂದು ಸೈಡಿಗೆ. ಮಿಸ್ ಮಾಡಿದ್ದೀನಿ ಏನಂತ ಗೊತ್ತಿಲ್ಲ, ಡೌಟ್ ಬಂದು ಕರೆಕ್ಟಾಗಿ ಒಂದು ಲ್ಯಾಕ್ ಇದೆಯಾ ಅಂತ ಹಿಂದೆ ತಿರುಗಿಸ್ ನೋಡಿದ್ರೆ ಮತ್ತೆ ಇಲ್ಲೂ ಕೊಟ್ಟಿತ್ತು. ಸೊ ಹಾಗೆ ಡಬಲ್ ಸೈಡಿಂದ ಒಂದು ಲ್ಯಾಕ್ ಆಗುತ್ತೆ ಅಂತ. ಬಾ ಭೂವಿಗೆ ತುಂಬ ಬೇಜಾರಾಗಿದೆ.
ಇಲ್ಲ.
ಖುಷಿ ಆಯ್ತಾ ಇವಾಗ? ಮುಂಚೆ ಬೇಜಾರಾಗಿತ್ತು, ಯಾಕೆ ಅಂದರೆ ಅವಳ ಗೋಲ್ಕ ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ, ನೀವು ಮಾತ್ರ ಚೆನ್ನಾಗಿರೋ ತೆಕ್ಕೊಟ್ಟಿದ್ದಾರೆ ಅಂತ. ಅದಕ್ಕೆ ಹೇಳಿದ್ದೀನಿ ಮೂರು ಜನಕ್ಕೂ ಇದು ಗೋಲ್ಕ ಅಂತ. ನಿಮಗೆ ಅಜ್ಜಿ ತಾತ ಬೆಳ್ಳುಳ್ಳಿ ಅಜ್ಜಿ ತಾತ ಎಲ್ಲ ಕೊಡ್ತಾರಲ್ಲ ಮಗ್ನೆ, ಆವಾಗ ನನ್ ತುಂಬಿಸ್ಕೊಡಿ, ಸರಿನಾ?
ವಾ ವಾ
ಓಕೆನಾ?
ಹ್ಞೂ
ಓಲ್ಕ ತುತ್ಕೊಳ್ಳಿ ಕುತ್ಕೊಳ್ಳಿ. ಇಲ್ಲ ಈಗ
ಪಪ್ಪ ಬಂದಮೇಲೆ ಇವಾಗ ಅದಕ್ಕೆ ಹಾಕ್ಸ್ಕೊಡಿ ನನಗೆ, ಸರಿನಾ?
ದುತ್ಕೊಳ್ಳಿ.
ಹ್ಞೂ ಚಿನ್ನಿ, ನೈಫ್ ಎತ್ತಿಡು.
Happy birthday to you.
ಯಾರ್ದು ಹ್ಯಾಪಿ ಬರ್ಡೇ ಆಗಿದ್ದು?
ನಿಮ್ಮದು ನಿಮ್ಮದು
ಮತ್ತೆ ಗಿಫ್ಟ್ ಯಾರಿಗೆ ಕೊಡಬೇಕು?
ನಿಮಗೆ
ಮತ್ತೆ ಅದು ಪಪ್ಪ ಕೊಟ್ಟಿರೋದು ನನಗೆ ತಾನೆ, ನಿನಗೆ ಯಾಕೆ ಬೇಜಾರಾಗಬೇಕು?
ಅಂದ್ರೆ ನಮಗೂ ವರ್ಷಕ್ಕೆ ಇದನ್ನು ತಗೊಳ್ಬೇಕು, ಇದನ್ನು ವರ್ಷ ತಗೊಳ್ಬೇಕು.
ಏನು ಕೊಡಬೇಕು? ಚೆನ್ನಾಗಿರೋದನ್ನೆಲ್ಲ ಹಾಳು ಮಾಡೋದಕ್ಕೆ ಇಂಥ ಮಕ್ಳು ಇಬ್ಬರು ಮಕ್ಕಳಿದ್ರೆ ಸಾಕು.
ನಾವಿವಾಗ ಜಾತ್ರೆಗೆ ಹೊರಡ್ತಾ ಇದ್ದೀವಿ ತಂಪನ್ನು ತಗೊಂಡು. ಭಾನು ಮತ್ತು ಭುವಿ ಇಬ್ಬರೂ ಹಿಂದೆನೇ ಕುತ್ಕೋಬೇಕು ಅಂತ ಜಗಳ ಆಡ್ತಾಯಿದ್ರು. ಜೊತೆಗೆ ಭಾನು ಸೈಡಿಗೆ ಕುತ್ಕೊಬೇಕು ಅಂತ ಹೇಳಿ ಕೊನೆಗೆ ಹೇಗೋ ಸಮಾಧಾನ ಮಾಡಿ ಇಬ್ಬರನ್ನು ಕೂರಿಸಿದ್ವಿ ಹಿಂದೆನೇ. ಆಮೇಲೆ ಅಲ್ಲಿಂದ ಹೊರಟ್ವಿ. ನಾವು ಹೊರಡೋಷ್ಟರಲ್ಲಿ ಟೈಮ್ ಲೆವೆನ್ ಥರ್ಟಿ ಆಯಿತು.
ಯಾವ ಜಾತ್ರೆ? ಯಾವ ಮಾಮಿ? ಹೊಸಲೂರು ಮಾರಮ್ಮ ಜಾತ್ರೆಗೆ ಹೋಗ್ತಾ ಇದೀವಿ ಇವತ್ತು.
ಹೆಬ್ಬಾಗಲನ್ನ ದಾಟಿ ಬಂದ ತಕ್ಷಣವೇ ಅಲ್ಲಿಂದನೂ ತುಂಬ ಅಂಗಡಿಗಳು ಕಟ್ಟಿತ್ತು. ನಾವು ಡೈರೆಕ್ಟು ದೇವಸ್ಥಾನದ ಹತ್ರ ಬಂದ್ವಿ. ಒಳಗಡೆ ಹೋಗಲಿಲ್ಲ, ಯಾಕೆಂದರೆ ಅಲ್ಲಿ ತುಂಬ ರಶ್ ಇತ್ತು. ಹಾಗಾಗಿ ಯಾಕೆಂದರೆ ನಾವು ಬಿಡು ದಿನಗಳಲ್ಲೆಲ್ಲ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ನನಗೆ ಅಲ್ಲಿರುವಂಥ ಮಲ್ಟಿ ಕಲರ್ ಗೊಂಬೆ ತುಂಬ ಇಷ್ಟ ಆಗಿತ್ತು, ಟೆಡ್ಡಿ ಬೇರು. ಆದರೆ ಭಾನುಭುವಿಗೆ ಅದು ಇಷ್ಟ ಆಗಲಿಲ್ಲ. ಅವರು ತುಂಬ ಹಠ ಮಾಡಿ ಬಾಲ್ ಬೇಕು ಅಂತಲೇ ತೊಗೊಂಡ್ರು. ಈ ಜಾತ್ರೆ ಸ್ಪೆಷಲ್ ಏನಂತ ಹೇಳಿದರೆ, ಸುತ್ತಮುತ್ತ ಹಳ್ಳಿಗಳಿಂದ ಅಂದರೆ ಒಂಬತ್ತು ಹಳ್ಳಿಗಳಿಂದ ಒಂಬತ್ತು ದೇವರುಗಳು ಬರುತ್ತೆ. ನಾವು ಅದರಲ್ಲಿ ಬೋಳ್ನಳ್ಳಿಯ ಒಂದು ದೇವರ ದರ್ಶನವನ್ನು ಮಾಡಿದ್ವಿ. ಅದಾದಮೇಲೆ ಮನೆಗೆ ಹೊರಟ್ವಿ, ಲೇಟ್ ಆಗುತ್ತೆ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ನಮ್ಮ ಪಪ್ಪ ಗೊಬ್ಬರ ಹಾಕ್ತಾ ಇದ್ದಾರೆ. ಹ್ಞೂ ಇಲ್ಲ ರೀ, ನಮ್ಮಮ್ಮ ಬಂದಿದ್ದೆ. ನೋಡಿ ಫ್ರೆಂಡ್ಸ್, ಬಾ ಬಾನು ನೋಡಿ ಪಪ್ಪನ ಜೊತೆ ಹೋಯ್ತೈತೆ ತುಂಬ್ಕೊಂತೀನಿ ನೋಡಿ. ನೋಡಿ ಅಲ್ಲಿ ಬರ್ತಾ ಇತ್ತಿಲ್ಲ ಹೊಲಗಳು
ಇದೆಲ್ಲ ನಮ್ಮದೇ ತೆಂಗಿನ ಮರ.
ಇವೆಲ್ಲ ನಮ್ಮದೇ ತೆಂಗಿನ ಮರ. ಅಲ್ಲಿ ತೆಂಗಿನ ಮರ ಕಷ್ಟ.
ಒಂದೇ ಒಂದು ತೆಂಗಿನ ಮರ ಕಾಯಿ ಬಿಟ್ಟಿದೆ.
ಒಂದೇ ಒಂದು ತೆಂಗಿ ಒಂದೇ ಒಂದು ತೆಂಗಿನ ಮರ ಬಿತ್ತಿದೆ.
ಎಳ್ನೀರು ಕುಡಿತೀವಿ ಅದರಲ್ಲಿ.
ಅದರಲ್ಲಿ ಎಳ್ನೀರು ಕುಡಿತೀವಿ. ನೋಡಿ ಅಮ್ಮನೂ ಅಪ್ಪನೂ ಕೆಲಸ ಮಾಡ್ತಾರೆ ಇವಾಗ ಇಬ್ಬರನ್ನೇ.
ನಾವ್ ನಾವ್ಯಾಕೆ ಬಂತವೇಲೋ ವಿಲು ಮಲಕ್ಕಿಲ್ಲ ತಾನೆ ಬಂತೆ ಬನು. ನಾವು ಕಲಶ ಮಲಕ್ ಬಂತವಿ ತಾನೆ. ಹಾ ಬಂತೆ ಅವಳು ಹಾಕೊಂಡು ಹಾಕೊಂಡು ಹೋಯ್ತಲ್ಲ ಮಂತೆ ಮಮ್ಮನ ಎದಿತಾನೆ ಫೋಟೋ ತಕೊಳ್ಳಿ ಅಂತ
ನೋಡಿಮ್ಮ.
ಮಾಡತ್ತಲ್ಲ ವೀಲ ಮಾಡತ್ತಾನಂತ ಐತೆ ಮಮ್ಮ ವೀಲ ಮಾಲಿ ಅಂತ ಹೇಳ್ತಾಳೆ ನೋಡಿ. ತೆಂಗಿನ ಮರ ತೋರಿಸ್ತೇ ತಾನೆ ಇಲ್ಲಿ ಎಲ್ಲ ತೋರಿಸ್ಬೇಕು ಮಾಮ. ಅದೇ ಇದು ಮತ್ತೆ ಮಾಮ ಬೇಕು ಹೋಗಿ. ಯಾರು ಯಾರು ಯಾವ್ದು ಬಾಯಿ ಬಲ್ಲುತ್ತದಲ್ಲ ಕಲ್ಲು ಮುಳ್ಳು ಜೋಳಗಳು ಕಲ್ಲು ಮುಳ್ಳು ಕಲ್ಲು ಮಳ್ಳು ಕಲ್ಲು ಮುಳ್ಳು ಕಾಯ್ಕೆ ಮೆತ್ತೆ ಸ್ವಾಮಿಗೆ ಅಯ್ಯಪ್ಪ ಸ್ವಾಮಿ ಶರಣ ಅಯ್ಯಪ್ಪ ಶರಣ. ಇಲುಮುಲಿಕತ್ತು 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 ಶಬರಿಮಲೆಗೆ ದೇವಾಭಿಷೇಕಂ ಮಣಿಕಂಠನಿಗೆ ಸ್ವಾಮಿ ಶರಣ ಅಯ್ಯಪ್ಪ ಶರಣು ಶರಣು ಅಯ್ಯಪ್ಪ ಸ್ವಾಮಿ ಶರಣ ಅಯ್ಯಪ್ಪ ಶರಣು ಶರಣು ಅಯ್ಯಪ್ಪ. ಜಕುನ ಕುನ ಕುನ ಜಕ್ಕುನ ಕುನ ಕುನ ಜಕ್ಕುನ ಕುನ ಕುನ ಜಕ್ಕುನ ಕುನ ಕುನ ಜಕ್ಕುನ ಕುನ ಕುನ ಅಯ್ಯಪ್ಪ. ಏಯ್ ಜಕ್ಕುನ ಕುನ ಕುನ ಜಕ್ಕುನ ಕುನ ಕುನ ಜಕ್ಕುನ ಕುನ ಕುನ ಅಯ್ಯಪ್ಪ ಜಕ್ಕುನ ಕುನ ಕುನ ಜಕ್ಕುನ ಕುನ ಜಕ್ಕುನ ಕುನ ಕುನ ಅಯ್ಯಪ್ಪ ಅಯ್ಯಪ್ಪ ಶುಪ್ಪಿನಲಿತ್ತ ನಾವು ಶಬರಿ ನಿಲಿಗೆ ಹೋಗೋಣ. ಐ ಜಕ್ಕುನ ಕುನ ಕುನ ಜಕ್ಕುನ ಕುನ ಕುನ ಜಕ್ಕುನ ಕುನ ಕುನ ಅಯ್ಯಪ್ಪ. ಮಾಲೆ ಹಾಕಿದ ಸ್ವಾಮಿ ಕೇಳುವಲ್ಲ ಮಾಲೆ ಹಾಕಿ ಜೋಲಗಲ ಮಾಲೆಯ ಹಾಕಿ ಹಾಗೂ ಸ್ವಾಮಿಗೆ ನಿಮ್ಮಯ್ಯ ಪಾದ ನಿಮ್ಮಯ್ಯ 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 ಪಾದಕ್ಕೆ ನಮೋ ನಮೋ. ಜನುಮನ ನೀಡಿದ ತಾಯಿ ತಂದೆಗೆ ಅವಳ ಪಾದಕ್ಕೆ ನಮೋ ನಮೋ.
ನನ್ನ ಗಂಡ ನನಗೋಸ್ಕರ ಎಳ್ನೀರು ಕಿತ್ಕೊಂಡು ಕೊಟ್ಟಿದ್ದಾರೆ. Bhanu-Bhuvi, ನೀವು ಕುಡಿಯಂಗಿಲ್ಲ.
ಕುಳಿತೀವಿ.
ಹಾಂ ಹಾಂ, ನನಗೋಸ್ಕರ ಹೊಡ್ತಿರೋದು.
ನಾವು ಕೊಲಿತೀವಲ್ಲಪ್ಪ.
ಇಲ್ಲಪ್ಪ, ಕೊಡಲ್ಲಪ್ಪ.
ಗೊತ್ತಬೇಕು ಮಮ್ಮಂಗೆ ಹಂಗೆ ಆಗ್ಬೇಕು ಸುಮಿಲು.
ಯಾಕೆ?
ಮಾನು ಒಂದು ಹೋಯ್ತು.
ನಾವು ಮನೆಗೆ ಬರ್ತಿದ್ದ ಹಾಗೆ ಮಳೆ ಬಂತು. ತುಂಬ ಜೋರೇನಿರಲಿಲ್ಲ, ಗಾಳಿ ಇತ್ತು. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಮಳೆ ಅಂತಲೇ ಹೇಳ್ಬೋದು ಈ ಮಳೆಯನ್ನು.
ಇವತ್ತು ಚುರ್ಮಿರಿ ಮಾಡ್ತಾ ಇದ್ದೀವಿ, ಸಂಜೆ ಸ್ನ್ಯಾಕು.
ಮಾಮ, ನಾನು ಹಿಂತೀನಿ ಹಿಂಗೆ.
ಹಾಂ ಆಯಿತು, ನಿಂಬೆಹಣ್ಣು ನೀನು ಹಾಕುವಂತೆ. ಖಾರ ಜಾಸ್ತಿ ಇರಲ್ಲ, ಕಡಿಮೆ ಇರಲ್ಲ ಚಿನ್ನಿ?
ಕಡಿಮೆ.
ಕಡಿಮೆ ಇರಲಾ?
ಯಾರು?
ಖಾರ ಕಡಿಮೆ ಇರಲಾ? Okay done. ಸ್ವಲ್ಪ ಹಾಕಿದ್ದೀನಿ, ಬೇಕು ಅನ್ಸಿದ್ರೆ ಆಮೇಲೆ ಹಾಕೋಣ.
ಇಷ್ಟು ಬೇಕಿತ್ತು.
ಹ್ಞೂ ಇದ್ರ ಜೊತೆ ಕಡಲೆಪುರಿ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಉಪ್ಪಿನ ಪುಡಿ ಆ್ಯಡ್ ಮಾಡ್ಕೊಂಡ್ರೆ ಆಗುತ್ತೆ.
ಇರೋಲಿ
ಖಾರ ಜಾಸ್ತಿ ಬೇಕು ಅನ್ಸಿದ್ರೆ ಈ ಹಸಿರು ಮೆಣಸಿನ್ಕಾಯಿ ಖಾರನಾದರೂ ಹಾಕೊಬೋದು ಅಥವಾ ಖಾರದ ಪುಡಿನಾದರೂ ಆ್ಯಡ್ ಮಾಡ್ಕೊಬೋದು.
ಯಾವತ್ತು ಅಮ್ಮ ತಿಂತೀನಿ ಅಮ್ಮ.
ನನ್ನ ಫೋನ್ ಯಾಕೆ ಇತ್ಕೊಂಡೆ? ನನ್ನ ಫೋನ್ ಮುಟ್ಬೇಡ. ಲಾಸ್ಟ್ ಬರ್ತಾರೆ ಬೇಡ. ಅಂತ ಕೊಟ್ಟರೆ ನಾನು ನಾನು ತಗೊಟ್ರೆ ಹೋಗಿ ನಂದು ಎತ್ತಾಕೊಡಿತೀನಿ.
ಆಯಿಲ್ ಹಾಕಿದ್ದೀನಿ, ಸಾಲ್ಟ್ ಹಾಕಿದ್ದೀನಿ, ನಿಂಬೆಹಣ್ಣು ಹಾಕ್ಬೇಕು ಸ್ವಲ್ಪ ರಸನ, ನಿಂಬೆಹಣ್ಣು ರಸ. ಚಿನ್ನಿ ಲೆಮನ್ ಜ್ಯೂಸ್.
ಹಾ.
ಭುವಿಕಾ ರೆಡಿಯಾಗಿದ್ದಾರೆ.
ನಾನು
ಹ್ಞೂ ಹಾಕಿ. ಓಕೆ ಸ್ಟಾಪ್ ಚಿನ್ನಿ, ಜಾಸ್ತಿ ಹುಳಿ ಆಗ್ಬಿಡುತ್ತೆ ಆಮೇಲೆ. ಬಾನುಗೆ ಸ್ವಲ್ಪ ಕುಡಿ, ಅವ್ರೊಂದು ಸ್ವಲ್ಪ ಹಾಕ್ಬಿಡ್ಲಿ.
ಇದು ಬಾ, ಅದು ಬಾ. ಆ.
ಇದಕ್ಕೆ ಕೊತ್ತಂಬರಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಮಾವಿನಕಾಯಿ ನಿಪ್ಪಟ್ಟು ಹಿಂಗೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ಸಿಂಪಲಾಗಿ ರೆಡಿಯಾಗಿದೆ ಸಂಜೆ ಸ್ನ್ಯಾಕ್ ಟೈಮಿಗೆ.
ನಾನು ಮತ್ತೆ ಸ್ಮೆಲ್ ನೋಡ್ತೀನಿ. ಜಾಸ್ತಿ ಹುಳಿ.
ಚೆನ್ನಾಗಿದೆಯಾ?
ಹ್ಞೂ.
ಕರೆಂಟ್ ಬೇರೆ ಹೋಗಿದೆ.
ಹೋಪ್ಫುಲಿ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thanks for watching.